ಚಿದೋಣಿಯ ಇದ್ದಾರಲ್ಲ, ಅವ್ರು ಫಸ್ಟು ನಮ್ಮ ಜೊತೆ ಇದ್ರು, ಆಟ ಆಡ್ತಾ ಇದ್ವಿ, ಕೂದಲು ಎಳ್ಕೊಂಡಿದ್ವಿ.
ಹ್ಮ್. ಹ್ಮ್.
ಆಮೇಲೆ ಅಪ್ಪ ಇವನೇನೋ ಮಾಡ್ದ, ಅಮ್ಮ ಇಲ್ಲಾಂದ್ರೆ ಅಮ್ಮ ನಂಗೇನೋ ಮಾಡ್ದ ಚಿದು ಅಂತ ರೇಗ ಹಾಕ್ಕೊಂಡಿದ್ವಿ.
ಹ್ಮ್.
ಆಮೇಲೆ ಚಿದೋಣಿಯ ಹೋದ ತಕ್ಷಣ ನಂಗೆ ಬೇಜಾರಾಯಿತು.
ಹ್ಮ್.
ಅವನು ಅಲ್ಲಿ ಒನ್ ಡೇ ಎಲ್ಲ ರಜೆ ಇತ್ತು.
ಹ್ಮ್.
ಆಮೇಲೆ ಒನ್ ಡೇ ಹೋಗುವಾಗ ನಾವೆಲ್ಲ ಫ್ಯಾಮಿಲಿ ಹೋಗುವಾಗ ಮೀಟಿಂಗಲ್ಲಿ ಕೂತ್ವಿ.
ಹ್ಮ್. ಹ್ಮ್.
ನಾನು ಹೇಳ್ತಾ ಇದ್ದೆ ನಮ್ಮ ಅಣ್ಣಂಗೆ, ಅಣ್ಣ ನಂಗೆ ನಿನ್ನ ನೋಡಬೇಕು ಅಂತ, ನಂಗೆ ಬೇಜಾರಾಗ್ತದೆ, ನಂಗೆ ಬೇಜಾರಾಗ್ತದೆ ಅಂತ ಬೇಜಾರಾಯ್ತಾ. ಆಮೇಲೆ ಹೋಗುವಾಗ ಅವತ್ತು ಲಾಸ್ಟು ಹೋಗುವಾಗ ಅಳ್ತಾ ಇದ್ದೆ, ನಾನು ಬಿಟ್ಟೇ ಇಲ್ಲ ನಮ್ಮ ಅಣ್ಣನ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಕಾರಲ್ಲಿ ಕೂತಿ ಸಮಾಧಾನ ಮಾಡಿಸಿ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ ನಾನು ಆಮೇಲೆ ಹಿಂದೆ ತಿರ್ಕೊಂಡು ಚೂರು ಹತ್ಬಿಟ್ಟು
ಆ.
ಆಮೇಲೆ ಬಂದ್ಲು. ಅವಾಗ ಶಿವು ಅಣ್ಣಯ್ಯನೇ ಅಣ್ಣಯ್ಯ ಅಂತ ಆಯ್ತು.
ಆಗ ಶಿವಣ್ಣ ಸಿಕ್ಕದ. ಆ.
ಏನು ಗೊತ್ತಾ, ಚಿದೋಣಿಯ ನನ್ನ ಜೊತೆ ಆಟ ಆಡೋಕೆ ಆಗ್ತಿರ್ಲಿಲ್ಲ.
ಹಾ. ಹ್ಮ್.
ಫ್ರೆಂಡ್ಸ್ ಎಲ್ಲ ಬೇರೆ ಕಡೆ ಇದ್ರು, ಸ್ಕೂಲ್ಗೆ ಹೋಗ್ತಾಯಿದ್ರು.
ಹ್ಮ್. ಹ್ಮ್.
ಅವಾಗ ಮತ್ತೆ ಏನಾದರೂ ಆದರೆ ಮನೆಯಲ್ಲೇ ಏನಾದರೂ ಅಪ್ಪ ಬಿಡಲ್ಲ ಅಂದರೆ ಆವಾಗಲೇ ನಾನು ಚಿದೋಣಿಯ ಉಯ್ಯಾಲೆ ಆಡ್ತೀವಿ, ಆಟ ಸಾಮಾನು ಎಳ್ದಾಕ್ತೀವಿ.
ಹ್ಮ್. ಹ್ಮ್.